ನಮಸ್ತೆ ಫ್ರೆಂಡ್ಸ್, ನಾನು ಮಧುರಾ. ಇವತ್ತು ಸೆಪ್ಟೆಂಬರ್ ಹದಿನಾಲ್ಕು ಶನಿವಾರದ ಸಂಜೆ. ಗಾರ್ಡನ್ನಲ್ಲಿ ಬೇಕಾದಷ್ಟು ಕೆಲಸ ಇದೆ ಮಾಡಲಿಕ್ಕೆ, ಯಾಕಂದರೆ ಮಳೆ ಮುಗಿತಾ ಬಂತಲ್ವ. ನಾವು ಈಗೆಲ್ಲ ಗಿಡಗಳನ್ನು ಸೆಟ್ ಮಾಡುವಂಥ ಕೆಲಸ ಈ ಟೈಮ್ನಲ್ಲಿ ಮಾಡಬೇಕಾಗ್ತದೆ. ಹಾಗಾಗಿ ನನ್ನ ವಿಡಿಯೋ ನೋಡಿ ನಿಮಗೂ ಕೂಡ ಗಾರ್ಡನ್ನಲ್ಲಿ ಏನಾದರೂ ಗಿಡ ಬೆಳೆಸುವುದಕ್ಕೆ ಖಂಡಿತ ಟಿಪ್ಸ್ ಸಿಗಬಹುದು ಅಂತ ಈ ವಿಡಿಯೋವನ್ನು ಹಂಚಿಕೊಳ್ತಾ ಇದ್ದೇನೆ. ಇವತ್ತು ಕೆಲವಷ್ಟು ಗಿಡಗಳ ರೀಪಾಟಿಂಗ್ ಇದೆ, ಹಾಗೆ ಹೊಸ ಗಿಡ ಕೂಡ ಮಾಡಲಿಕ್ಕಿದೆ. ಮೊದಲಿಗೆ ನಾನು ಮಾಡ್ತಾ ಇರುವಂಥದ್ದು ನೋಡಿ, ತೆಂಗಿನ ಸಿಪ್ಪೆ ಏನಿರ್ತದೆ ನಮ್ಮಲ್ಲಿ, ನಾವು ತೆಂಗಿನಕಾಯಿ ಸುಲಿದ ನಂತರ ಅದನ್ನು ಈ ರೀತಿಯಾಗಿ ಹದವಾಗಿ ಬಿಡಿಸ್ಕೊಳ್ತಾ ಇದ್ದೇನೆ. ಇದು ಹೀಗೇ ಆಗಬೇಕಂತ ಏನಿಲ್ಲ, ಆದರೆ ಇದು ಬಿಡಿ ಬಿಡಿಯಾಗಿದ್ದಷ್ಟು ಒಳ್ಳೆಯದು. ಆದ್ದರಿಂದ ಈ ತೆಂಗಿನ ಸಿಪ್ಪೆಯನ್ನು ಅಥವಾ ನಾರನ್ನು ನಾವು ತುಂಬ ಗಿಡಗಳಿಗೆ ಬಳಸ್ತೇವೆ. ನಾನಿವತ್ತು ಬಳಸುವಂಥದ್ದು ಆ್ಯಂಥೂರಿಯಂ ಗಿಡಗಳಿಗೆ. ಕೆಲವು ಚಿಕ್ಕ ಚಿಕ್ಕ ಆ್ಯಂಥೂರಿಯಂ ಗಿಡಗಳು ಕೂಡ ನೆಟ್ಟು ಕೆಲವು ಸಮಯದಲ್ಲೇ ನೋಡಿ ಸುಂದರವಾದ ಹೂಗಳನ್ನು ಕೊಟ್ಟಿದೆ. ನೇರವಾಗಿ ಮಳೆಯಲ್ಲಿ ಈ ಗಿಡಗಳನ್ನು ನೀವಿಟ್ಟಿದ್ರೆ ಇದನ್ನೆಲ್ಲ ಕೂಡ ನೆರಳಿಗೆ ಶಿಫ್ಟ್ ಮಾಡಲೇಬೇಕು, ಯಾಕಂದರೆ ಬೇಸಿಗೆಯಲ್ಲಿ ಇದು ಸತ್ತೋಗ್ಬೋದು. ಹಾಗಾಗಿ ಇದರ ಮೇಲ್ಗಡೆಯಿಂದ, ಅಂದರೆ ಮಣ್ಣಿನ ಮಿಶ್ರಣದ ಮೇಲ್ಗಡೆಯಿಂದ ಈ ತೆಂಗಿನ ನಾರನ್ನು ಸ್ವಲ್ಪ ದಪ್ಪವಾಗಿ ಹರಡಿಕೊಳ್ತಾ ಇದ್ದೇನೆ. ಎಲ್ಲ ಆ್ಯಂಥೂರಿಯಂ ಗಿಡ ಹೊಸದಾಗಿ ನೆಟ್ಟದ್ದಿರ್ಬೋದು ಅಥವಾ ಹಳೆಯ ಗಿಡಗಳಾದರೂ ಹೀಗೆ ಮಾಡಲೇಬೇಕು. ಮಳೆಗಾಲದಲ್ಲಿ ಹೀಗಿಲ್ಲ ಅಂದರೂ ಸಮಸ್ಯೆ ಇಲ್ಲ. ಇನ್ನು ನಮಗೆ ಸೆಕೆ ಸ್ಟಾರ್ಟ್ ಆಗ್ತದಲ್ವ, ಆದ ಕಾರಣ ಆ ಬಿಸಿಲನ್ನು ತಡ್ಕೊಳ್ಳಿಕ್ಕೆ ಈ ಗಿಡಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಟೆಂಪರೇಚರ್ ಕೂಡ ಜಾಸ್ತಿ ಇರ್ತದೆ, ಆದ್ದರಿಂದ ಗಿಡದ ಬುಡ ತಂಪಾಗಿರ್ತದೆ, ನೀರನ್ನು ಕೂಡ ಹಿಡಿದಿಟ್ಕೊಳ್ತದೆ. ಆದ್ದರಿಂದ ಈ ರೀತಿಯಾಗಿ ಮಾಡ್ತೇನೆ. ಇದೊಂದು ನೋಡಿ ಕೆಂಪು ಬಣ್ಣದ ಆ್ಯಂಥೂರಿಯಂ ಗಿಡ. ನನ್ನಲ್ಲಿ ತುಂಬ ಏನಿಲ್ಲ, ಕೆಲವಷ್ಟಿದೆ, ಆದರೆ ಎಲ್ಲವೂ ಕೂಡ ಆರೋಗ್ಯಕರವಾಗಿದೆ. ತುಂಬ ಬೇರುಗಳು ಕೂಡ ಮಳೆಗಾಲದಲ್ಲಿ ಇದು ಕೊಡ್ತದೆ ನಮ್ಮ ಕಡೆಯೆಲ್ಲ. ಆದ್ದರಿಂದ ಇದರ ಮೇಲ್ಗಡೆ ಕೂಡ ನಾನು ತೆಂಗಿನ ನಾರಿನಿಂದ ಈ ಬೇರುಗಳನ್ನೆಲ್ಲ ಮುಚ್ಚಿಕೊಂಡ್ರೆ ಗಿಡಕ್ಕೆ ತುಂಬ ತಂಪು ಅಂತ ಅನ್ನಿಸ್ತದೆ, ನೀರನ್ನು ಕೂಡ ಇದು ಹಿಡಿದಿಟ್ಕೊಳ್ತದೆ. ಈ ಆ್ಯಂಥೂರಿಯಂ ನೆಟ್ಟು ಎರಡು ವರ್ಷ ಆಗ್ತಾ ಬಂತು. ಸ್ವಲ್ಪ ಸಣ್ಣ ಪಾಟಲ್ಲಿ ನಾನು ಚಿಕ್ಕ ಗಿಡ ನೆಟ್ಟಿದ್ದದ್ದು, ಆದರೆ ಈಗ ಪಾಟ್ ಫುಲ್ ಆಗಿದೆ. ಆದ್ದರಿಂದ ಇದನ್ನು ನಾನು ರೀಪಾಟ್ ಮಾಡಬೇಕು. ರೀಪಾಟ್ ಮಾಡುವಾಗ ಇದರಿಂದ ಸಣ್ಣ ಸಣ್ಣ ಕೆಲವು ಗಿಡಗಳನ್ನು ಪ್ರತ್ಯೇಕ ಕೂಡ ಮಾಡ್ಕೊಳ್ತಾ ಇದ್ದೇನೆ. ಆದ್ದರಿಂದ ಬೇರೆ ಪಾಟಲ್ಲಿ ನೆಡ್ಬೋದು ಅಥವಾ ನಮಗೆ ಬೇಕಾದಂಥ ಫ್ರೆಂಡ್ಸ್ಗಳಿಗೆ ಕೂಡ ಈ ಗಿಡಗಳನ್ನು ನಾವು ಹಂಚಿಕೊಳ್ಬೋದು. ಇದನ್ನು ಸ್ವಲ್ಪ ಪಾಟನ್ನು ಈ ರೀತಿಯಾಗಿ ಒತ್ತಿಕೊಂಡ್ರೆ ಸಾಕು, ಬೇರು ಪೂರ್ತಿಯಾಗಿ ಹರಡಿರುವುದರಿಂದ ಸುಲಭವಾಗಿ ಇದು ಹೀಗೆ ಬಿಟ್ಟುಕೊಳ್ತದೆ. ನೋಡಿ ಯಾವ ರೀತಿಯಾಗಿ ಬೇರು ಹಬ್ಬಿಕೊಂಡಿದೆ ಹೇಳಿ. ಈ ರೀತಿಯಾಗಿ ಬೇರಿದ್ದರೆ ಗಿಡ ಚೆನ್ನಾಗಿ ಬರುವುದಿಲ್ಲ, ಹೂ ಕೂಡ ಇದು ಕೊಡುವುದಿಲ್ಲ. ಆದ ಕಾರಣ ಇದರಲ್ಲಿರುವಂಥ ಎಕ್ಸ್ಟ್ರಾ ಬೇರುಗಳೇನಿದೆ ಅದನ್ನೆಲ್ಲ ನಾನು ತುಂಡು ಮಾಡಿ ತೆಗಿತೇನೆ. ಹೀಗೆ ತುಂಡು ಮಾಡಿದರೆ ಗಿಡ ಸಾಯೋದಿಲ್ವಾ ಅಂತ ನಿಮ್ಗೆ ಅನ್ನಿಸ್ಬೋದು. ಆದ ಕಾರಣವೇ ತಂಪು ವೆದರ್ ಇರುವಾಗಲೇ ನಾವು ಇದನ್ನು ಮಾಡಬೇಕು. ಆಂಥೂರಿಯಮನ್ನು ಮಳೆಗಾಲದಲ್ಲಿ ಕೂಡ ನೀವು ರೀಪಾಟಿಂಗ್ ಅಥವಾ ಹೊಸ ಗಿಡ ಮಾಡ್ಕೊಳ್ಬೋದು. ಆದರೆ ನನಗೆ ಟೈಮ್ ಆಗಿರಲಿಲ್ಲ, ಆದ್ದರಿಂದ ಈಗ ಮಳೆಗಾಲ ಪೂರ್ತಿಯಾಗಿ ಮುಗಿಯುವುದರ ಒಳಗಡೆ ಮಾಡ್ಕೊಳ್ತಾ ಇದ್ದೇನೆ. ಎಕ್ಸ್ಟ್ರಾ ಬೇರನ್ನೆಲ್ಲ ತೆಗೆದು ಅದನ್ನು ಮಣ್ಣಿನಿಂದ ಬಿಡಿಸಿಕೊಂಡು ನಮಗೆ ಸಾಧ್ಯ ಆದಷ್ಟು ಗಿಡಗಳನ್ನು ಪ್ರತ್ಯೇಕ ಮಾಡ್ಕೊಳ್ಬೇಕು. ಸ್ವಲ್ಪ ಪ್ರತ್ಯೇಕ ಮಾಡ್ಕೊಳ್ಳಿಕ್ಕೆ ಕಷ್ಟ ಆಗ್ಬೋದು. ನೀವು ಕತ್ತಿಯನ್ನು ಯೂಸ್ ಮಾಡಿ ಕಟ್ ಮಾಡಿಕೊಂಡು ಕೂಡ ಸಪ್ರೇಟ್ ಮಾಡ್ಬೋದು. ಈ ರೀತಿಯಾಗಿ ಸೈಡಿಂದ ಸಣ್ಣ ಸಣ್ಣ ಗಿಡಗಳನ್ನು ನಾನು ತೆಗೆದುಕೊಳ್ತಾ ಇದ್ದೇನೆ. ಇದರಲ್ಲಿ ಮಿನಿಮಮ್ ಒಂದು ನಾಲ್ಕರಿಂದ ಐದು ಬೇರುಗಳಾದರೂ ಇದ್ದರೆ ಇದು ಬದುಕುವಂತಹ ಚಾನ್ಸಸ್ ಹಂಡ್ರೆಡ್ ಪರ್ಸೆಂಟ್ ಇರ್ತದೆ. ಏಳರಿಂದ ಎಂಟು ಗಿಡಗಳನ್ನು ಈ ಮೇಯ್ನ್ ಗಿಡದಿಂದ ನಾನು ಪ್ರತ್ಯೇಕ ಮಾಡಿಕೊಂಡಿದ್ದೇನೆ. ಕೆಲವುದನ್ನು ನಾನು ನೆಟ್ಕೊಳ್ತೇನೆ ಕೂಡ. ಹೇಗೆ ನೆಡೋದು ಹೇಳಿದರೆ, ಇಲ್ಲಿ ನಾನೊಂದು ಆರೂವರೆ ಇಂಚಿನ ಪಾಟ್, ನೀವು ಸ್ವಲ್ಪ ದೊಡ್ಡ ಪಾಟ್ ಕೂಡ ತಗೊಳ್ಬೋದು ರೀಪಾಟಿಂಗ್ ಆಗಾಗ ಮಾಡಲಿಕ್ಕೆ ಇಷ್ಟ ಇಲ್ಲ ಅಂತಾದರೆ ಅಥವಾ ಕಷ್ಟ ಆಗ್ತದೆ ಹೇಳಿದರೆ. ಇದಕ್ಕೆ ಉದುರುದುರಾಗಿರುವಂತಹ ಸುಡು ಮಣ್ಣನ್ನೇ ನಾನು ಉಪಯೋಗಿಸ್ತೇನೆ. ನೀವು ಚೆನ್ನಾಗಿರುವಂತಹ ಮಣ್ಣಿಲ್ಲದೇ ಇದ್ದರೆ ಮಣ್ಣಿಗೆ ಅರ್ಧ ಭಾಗದಷ್ಟು ಕೋಕೋ ಪೀಟನ್ನು ಸೇರಿಸಿ ನಾವು ನೆಟ್ಕೊಂಡ್ರೆ ಗಿಡ ಚೆನ್ನಾಗಿ ಬೆಳೀತದೆ. ನಾನಿಲ್ಲಿ ಕೋಕೋ ಪೀಟ್ ಯಾವುದು ಸೇರಿಸ್ತಾ ಇಲ್ಲ, ಮಣ್ಣು ಒಳ್ಳೆಯದಿದೆ ಆದ ಕಾರಣ. ಮತ್ತು ತುಂಬ ಆಳವಾಗಿ ಇದನ್ನು ನೆಟ್ಕೊಳ್ಬೇಕಂತಿಲ್ಲ, ಮೇಲ್ಗಡೆಯಿಂದ ನೆಟ್ಕೊಳ್ಳೋದು. ಬೇರು ಯಾವತ್ತೂ ಕೂಡ ಮೇಲೆ ಮೇಲೆ ಬೆಳೀತಾ ಇರುವಂಥದ್ದು, ಕೆಳಗಡೆ ಅಷ್ಟೇನು ಬೆಳೆಯುವುದಿಲ್ಲ. ಈಗ ಮೇಯ್ನ್ ಗಿಡವನ್ನು ಕೂಡ ನಾನು ನೆಟ್ಕೊಳ್ತೇನೆ. ಆ್ಯಂಥೋರಿಯಂ ಗಿಡಗಳು ಕೇರ್ ಮಾಡಲಿಕ್ಕೆ ತುಂಬ ಸುಲಭ ಆದ ಕಾರಣ ಬಗೆ ಬಗೆಯ ಆ್ಯಂಥೋರಿಯಂ ಗಿಡಗಳನ್ನು ಮನೆ ಎದುರಿನಲ್ಲಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣ್ತದೆ ಕೂಡ. ಇನ್ನೊಂದು ರೀಪಾಟ್ ಮಾಡುವಂಥದ್ದು ನಾನು ಆ್ಯಸ್ಟರ್ ಗಿಡಗಳು ಮಳೆಗಾಲದಲ್ಲಿ ಹೂವು ಆಗಿ, ಅಂದರೆ ನೇರವಾಗಿ ಮಳೆ ನೀರು ಬೀಳದೇ ಇರುವಂತಹ ಜಾಗದಲ್ಲಿ ಇಟ್ಟ ಈ ಆ್ಯಸ್ಟರ್ನಲ್ಲಿ ಹೂವು ಆಗಿತ್ತು. ಆದ ಕಾರಣ ಅದರಲ್ಲಿ ಬಾಡಿರುವಂತಹ ಗೆಲ್ಲುಗಳಿರ್ಬೋದು ಅಥವಾ ಗಿಡಗಳಿರ್ಬೋದು, ಅದನ್ನೆಲ್ಲ ಕೂಡ ತೆಗೆದು ಈ ರೀತಿಯಾಗಿ ಹೊಸ ಗಿಡಗಳನ್ನು ಮಾತ್ರ ಸಪ್ರೇಟ್ ಮಾಡಿ ಹೊಸ ಪಾಟಲ್ಲಿ ನೆಟ್ಕೊಳ್ತಾ ಇದ್ದೇನೆ. ಇದಕ್ಕೆ ಆರು ಏಳು ಇಂಚಿನ ಪಾಟ್ ಬೇಕಾದಷ್ಟು ಸಾಕು, ಐದು ಇಂಚಿನ ಪಾಟಲ್ಲಿ ಕೂಡ ನೆಟ್ಕೊಳ್ಬೋದು. ಮಣ್ಣು ಕೂಡ ಅಷ್ಟೇ ಚೆನ್ನಾಗಿರುವ ಮಣ್ಣಾದರೆ ಸಾಕು, ಹೀಗೇ ಇರಬೇಕಂತ ಏನು ಕೂಡ ಇಲ್ಲ. ಸುಲಭವಾಗಿ ಬೆಳೆಸುವ ಗಿಡಗಳಲ್ಲಿ ಈ ಆ್ಯಸ್ಟರ್ ಕೂಡ ಒಂದು. ಮತ್ತು ಬಾಲ್ಕನಿ ಟೈಪಲ್ಲಿ ಕೂಡ ಇದನ್ನು ಬೆಳ ಬೆಳೆಸ್ಕೊಳ್ಬೋದು. ಒಂದು ಪಾಟ್ನಲ್ಲಿ ಎರಡರಿಂದ ಮೂರು ಗಿಡ ಹಾಕ್ಕೊಳ್ತಾ ಇದ್ದೇನೆ. ಸ್ವಲ್ಪ ದಿನದಲ್ಲಿ ಇದು ಬೇಗ ತುಂಬ ಗಿಡಗಳನ್ನು ಕೊಟ್ಟು ಹೂಗಳನ್ನು ಕೂಡ ಕೊಡ್ತದೆ. ಇದಕ್ಕೆ ನೇರವಾಗಿ ಹೆಚ್ಚು ಬಿಸಿಲು ಬೇಕಾಗುವುದಿಲ್ಲ, ದಿನಕ್ಕೊಂದೆರಡರಿಂದ ಮೂರು ಗಂಟೆ ಬಿಸಿಲು ಸಿಕ್ಕಿದ್ರೂ ಹೂಗಳನ್ನು ಕೊಡ್ತದೆ. ನನ್ನಲ್ಲಿ ಎರಡು ವೆರೈಟಿಯ ಆ್ಯಸ್ಟರ್ ಇದೆ. ಒಂದು ಬಿಳಿ ಇದ್ದು ನೀವೀಗ ನೋಡ್ತಾ ಇರುವಂಥದ್ದು ದೊಡ್ಡ ಗೊಂಚಲಾಗಿ ಹೂ ಬಂದು ನಂತರ ಒಣಗಿ ಹೋದಂತಹ ಹೂಗಳು ನೀವಿಲ್ಲಿ ನೋಡ್ತಾ ಇರುವಂಥದ್ದು. ಈ ಒಣಗಿರುವಂತಹ ಭಾಗವನ್ನೆಲ್ಲ ತೆಗೆದು ಮತ್ತೆ ಹೊಸ ಗಿಡ ಮಾಡ್ಕೊಳ್ಬೋದು, ಅಥವಾ ಇರುವ ಪಾಟ್ನಲ್ಲೇ ಸ್ವಲ್ಪ ಗೊಬ್ಬರ ಹಾಕಿದರೆ ಸಾಕಾಗ್ತದೆ.
ಇದು ಅದೇ ರೀತಿಯಲ್ಲಿ ನೇರಳೆ ಬಣ್ಣದ್ದು, ಎರಡು ಕೂಡ ತುಂಬ ಹೂವಾಗ್ತದೆ. ನಮಗೆ ಬೊಕ್ಕೆಯ ರೀತಿ ಇದರಲ್ಲಿ ಹೂ ಬಂದಾಗ ಕಾಣ್ತದೆ, ನೋಡುವಾಗ ಕೂಡ ಖುಷಿ ಆಗ್ತದೆ. ಇನ್ನೊಂದು ನೋಡಿ, ಈ ರೀತಿಯಾಗಿ ಆಗ್ಲೋನಿಮ ವೆರೈಟಿ ಇರಬೇಕು, ಎಕ್ಸಾಕ್ಟಾಗಿ ನಂಗೆ ಗೊತ್ತಿಲ್ಲ, ಇದು ಸರ್ಚ್ ಮಾಡಬೇಕಷ್ಟೆ. ಬಟ್ ಈ ಗಿಡ ನನಗೆ ಕೊಟ್ಟವರು ಈ ಸಣ್ಣ ಪ್ಲಾಸ್ಟಿಕ್ನಲ್ಲಿ ಹಾಕಿ ಕೊಟ್ಟದ್ದು. ಇದನ್ನು ನಾನೊಂದು ಹತ್ತು ಇಂಚಿನ ಪಾಟಿಗೆ ಶಿಫ್ಟ್ ಮಾಡ್ತಾ ಇದ್ದೇನೆ. ಆಗಾಗ ರೀಪಾಟಿಂಗನ್ನು ಕೂಡ ತಪ್ಪಿಸಬಹುದು ನಾವು ದೊಡ್ಡ ಪಾಟ್ನಲ್ಲಿ ಹಾಕೋದ್ರಿಂದ. ಈ ಪಾಟಲ್ಲಿ ಗಿಡವನ್ನು ತೆಗೆದು ಮಣ್ಣು ಕೂಡ ಕೂಡ ಇಡಬಹುದು. ಆದರೆ ಈ ಗಿಡ ತುಂಬ ಬೇರು ಬರಲಿಲ್ಲ. ನಾನಿಲ್ಲಿ ನಿಮಗೆ ತೋರಿಸ್ತೇನೆ ನೋಡಿ, ಮುಟ್ಟುವಾಗಲೇ ಹೊರಗಡೆ ಬಂತು ಮಣ್ಣಿನಿಂದ, ಸ್ವಲ್ಪವೇ ಸ್ವಲ್ಪ ಬೇರಿರುವಂಥದ್ದು ಇಲ್ಲಿ ನೀವು ಗಮನಿಸಬಹುದು. ಆದ್ದರಿಂದ ಗಿಡವನ್ನು ಮಾತ್ರ ನೆಟ್ಕೊಳ್ತಾ ಇದ್ದೇನೆ. ಇದು ನೆರಳಿನಲ್ಲೇ ನಾನು ಇಡ್ತಾ ಇದ್ದೇನೆ ಒಂದು ವಾರ. ಹೀಗೆ ನೆರಳಿನಲ್ಲಿ ಇಟ್ಟ ನಂತರ ಸ್ವಲ್ಪ ಸ್ವಲ್ಪ ಬಿಸಿಲು ಬಂದರೆ ಸಾಕಾಗ್ತದೆ. ಚಾನಲನ್ನು ನೀವು ಫಾಲೋ ಮಾಡ್ತಾ ಇದ್ದರೆ ಖಂಡಿತ ಬ್ರಹ್ಮಕಮಲದ ವಿಡಿಯೋ ನೋಡಿರ್ಬೋದು. ಅದರ ಹೊಸ ಗಿಡ ಒಂದು ಮಾಡ್ತಾ ಇದ್ದೇನೆ. ಈ ರೀತಿಯಾಗಿ ಎಲೆಯ ರೀತಿ ಬಂದಿರುವಂಥದ್ದನ್ನು ನಾವು ತಗೊಳ್ಬೇಕು, ಕಟ್ ಮಾಡಿ ತಗೊಳ್ಳೋದು. ಹೀಗೆ ಸಣ್ಣ ಪ್ಲಾಸ್ಟಿಕ್ ಕವರ್ನಲ್ಲಿ ಮಣ್ಣು ತುಂಬಿಸಿ ಇದನ್ನು ನೆಟ್ಕೊಂಡು ನೆರಳಿನಲ್ಲಿ ಇಟ್ಕೊಳ್ಬೇಕು. ಬಿಸಿಲಿನಲ್ಲಿ ಇಟ್ಟರೆ ಇದು ಬಾಡಿ ಸತ್ತು ಹೋಗಿಬಿಡ್ತದೆ. ನೀವು ಒಂದೇ ಎಲೆಯ ರೀತಿ ಇರುವಂಥದ್ದನ್ನು ಕೂಡ ತಗೊಳ್ಬೋದು. ಎಷ್ಟು ಚಿಕ್ಕ ತುಂಡು ಕೂಡ ಇದು ಬದುಕ್ತದೆ, ತೀರ ಬೇಸಿಗೆಗಾಲದಲ್ಲಿ ಬದುಕುವುದಿಲ್ಲ. ಚೆಲ್ಲಿದಂತಹ ಎಲ್ಲ ಮಣ್ಣನ್ನು ತೆಗಿಲಿಕ್ಕೆ ನೋಡಿ ನನಗೆ ಹೆಲ್ಪರ್ ಕೂಡ ಒಬ್ಬ ಇದ್ದಾನೆ, ಎಲ್ಲ ಹೆಲ್ಪ್ ಮಾಡ್ತಾ ಇದ್ದಾನೆ. ಇಷ್ಟು ರೀಪಾಟಿಂಗ್ ಕೆಲಸ ಆದ ನಂತರ ನೋಡಿ ಗಿಡಗಳನ್ನು ಒಂದೇ ರೀತಿಯಾಗಿ ಹತ್ತಿರ ಹತ್ತಿರ ಇಟ್ಕೊಂಡಿದ್ದೇನೆ. ಇದಕ್ಕೆ ಈಗ ನೀರು ಹಾಕ್ಕೊಳ್ತಾ ಇದ್ದೇನೆ, ಯಾಕಂದರೆ ಇಡೀ ದಿನ ಮಳೆ ಬರ್ತಾ ಇರೋದಿಲ್ಲ ಈಗ. ಹಾಗೆ ಇದು ಮಳೆ ಪೂರ್ತಿಯಾಗಿ ಬೀಳುವಂತಹ ಜಾಗದಲ್ಲಿ ಕೂಡ ಇಲ್ಲ. ಆದ್ದರಿಂದ ನೆಟ್ಟಂತಹ ಗಿಡವನ್ನು ಯಾವತ್ತೂ ಕೂಡ ಸಂಜೆ ನೆಟ್ಟರೆ ನನಗೆ ಒಳ್ಳೆಯದಾಗೋದು. ಯಾಕಂದರೆ ರಾತ್ರಿ ಇದು ಅಡ್ಜಸ್ಟ್ ಆಗಲಿಕ್ಕೆ ಟೈಮ್ ಇರ್ತದೆ. ನೀರು ಬಿಟ್ಟಾಗ ಇದರ ಬುಡ ಕೂಡ ತಂಪಾಗಿರ್ತದೆ. ಎಲ್ಲ ಗಿಡಕ್ಕೆ ನೀರು ಬಿಟ್ಕೊಳ್ತಾ ಇದ್ದೇನೆ. ಆಲ್ರೆಡಿ ಸ್ವಲ್ಪ ಕತ್ತಲಾಗ್ತಾ ಬಂದಿದೆ ಈಗ. ಹಾಗೆ ಇದರಲ್ಲಿ ಒಂದು ಬ್ಯಾಟ್ ಲಿಲ್ಲಿ ಕೂಡ ಇದೆ, ನೀವು ಗಿಡ ಗೊತ್ತಿದ್ದರೆ ನೋಡ್ತಾ ಇರ್ಬೋದು. ಇದು ಬ್ಯಾಟ್ ಲಿಲ್ಲಿ ಗಿಡ, ಇದು ಕೂಡ ಸ್ವಲ್ಪ ಹದವಾದ ಬಿಸಿಲಿನಲ್ಲೇ ಬೆಳೆಯುವಂತಹ ಗಿಡ.